ತನ್ನ ಬಣ್ಣಿಸಬೇಡ, ಇದಿರ ಅಳಿಯಲು ಬೇಡ, ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನುಡಿಸುವ ಪರಿ. ಇವತ್ತು ಏನು ನಾವು ವಿಶ್ವಗುರು ಬಸವಣ್ಣವರ ಭಾವಚಿತ್ರವನ್ನು ಇಟ್ಟು ಅವರಿಗೆ ಏನು ಸರ್ಕಾರ ಇವತ್ತು ಜನವರಿ ಹದಿನೆಂಟನೇ ತಾರೀಕು ಒಂದು ಆದೇಶವನ್ನು ಹೊರಡಿಸ್ತು. ನಮ್ಮ ಎಲ್ಲ ಮಠಾಧೀಶರುಗಳ ಒಂದು ಮನವಿ ಮೇರೆಗೆ ಸರ್ಕಾರಕ್ಕೆ ಒಂದು ಮೆಮೊರಾಂಡಮ್ ಕೊಟ್ಟ ಮೇರೆಗೆ ಆಗ ನಮ್ಮ ಘನ ಸರ್ಕಾರ ಏನ್ ಮಾಡ್ತು, ಹದಿನೆಂಟು ಒಂದು ಇಪ್ಪತ್ನಾಲ್ಕರಂದು ಸಾಂಸ್ಕೃತಿಕ ಬಸವಣ್ಣವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಲಾಯಿತು. ಅದರಂತೆ ಹದಿಮೂರನೇ ತಾರೀಕು ಫೆಬ್ರವರಿ ಹದಿಮೂರನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳು ವಿಧಾನಸೌಧದಲ್ಲಿ ಬಸವಣ್ಣವರ ಭಾವಚಿತ್ರವನ್ನು ಅನಾವರಣಗೊಳಿಸಿದರು. ಅದೇ ರೀತಿ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ಈ ದಿನ ಹದಿನೇಳನೇ ತಾರೀಕು ಸಾಂಕೇತಿಕವಾಗಿ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲೂ ಸಾಂಸ್ಕೃತಿಕ ನಾಯಕ ಎಂಬ ಬಿರುದಿನ ಅಡಿಯಲ್ಲಿ ಬಸವಣ್ಣ ಅವರ ಭಾವಚಿತ್ರವನ್ನು ಕಡ್ಡಾಯವಾಗಿ ಅನಾವರಣಗೊಳಿಸಬೇಕು ಮತ್ತೆ ಕಚೇರಿಗಳಲ್ಲಿ ಅಳವಡಿಸಬೇಕು ಅಂತ ಹೇಳ್ಬಿಟ್ಟು ಒಂದು ಸುತ್ತೋಲೆ ಬಂದ ಕಾರಣ ಇವತ್ತು ನಮ್ಮ ನಗರಸಭೆ ವ್ಯಾಪ್ತಿಯಲ್ಲಿ ಇವತ್ತು ನಾವು ಅವರ ಸಾಂಸ್ಕೃತಿಕ ನಾಯಕ ವಿಶ್ವಗುರು ಬಸವಣ್ಣನವರು ಸಾಂಸ್ಕೃತಿಕ ನಾಯಕ ಎಂಬ ಬಿರುದೊಂದಿಗೆ ಅವರ ಭಾವಚಿತ್ರವನ್ನು ಇವತ್ತು ಅನಾವರಣ ಮಾಡ್ತಾ ಇದ್ದೀವಿ. ಆ ಅನಾವರಣ ಪ್ರಯುಕ್ತ ಇವತ್ತು ಅವರಿಗೆ ಒಂದು ಪೂಜೆಯನ್ನು ಸಲ್ಲಿಸಿ ಅವರಿಗೆ ನಮನವನ್ನು ಸಲ್ಲಿಸಿ ಪುಷ್ಪ ಪುಷ್ಪಾರ್ಚನೆಯನ್ನು ಮಾಡುವ ಮೂಲಕ ನಾವು ಈ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡು ಯಶ ಅಧ್ಯಕ್ಷತ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಇದನ್ನ ಯಶಸ್ವಿಗೊಳಿಸಿದ್ದೇವೆ. ಈಗ ಬಸವಣ್ಣವರ ಬಗ್ಗೆ ಹೇಳಬೇಕು ಅಂತಂದ್ರೆ ಬಸವಣ್ಣವರು ಹದಿನೇಳನೇ ಶತಮಾನದವರು, ಬಿಜ್ಜಳ ಹನ್ನೆರಡನೇ ಹನ್ನೆರಡನೇ ಶತಮಾನದವರು. ಬಿಜ್ಜಳ ರಾಜನ ಸಂಸ್ಥಾನದಲ್ಲಿ ಅವರು ಫೈನಾನ್ಸ್ ಮಿನಿಸ್ಟರ್ ಅಂದ್ರೆ ಹಣಕಾಸು ಸಚಿವರಾಗಿದ್ದರು. ಅವರು ಹಣಕಾಸು ಸಚಿವರಾಗಿದ್ದಾಗ ಅವರಿಗೆ ಯಾವುದೇ ರೀತಿಯಾದ ಏನೇ ಬಂದರೂ ಜಾತ್ಯತೀತವಾಗಿ ಯಾವುದೇ ರಾಜಿ ಇಲ್ಲದೆ ಪ್ರಶ್ನಾತೀತವಾಗಿ ಸಮಾಜಮುಖಿ ಆದೇಶಗಳನ್ನು ಹೊರಡಿಸ್ತಾ ಇದ್ರು. ಅದೇ ರೀತಿಯಾಗಿ ಈಗೇನು ನಾವು ಸಂಸತ್ ಸಂಸತ್ ಅಂತ ಹೇಳ್ತೀವಿ, ಕ್ಯಾಬಿನೆಟ್ ಅಂತ ಹೇಳ್ತೀವಿ, ಆ ರೀತಿಯಾಗಿ ಅವತ್ತು ಅನುಭವ ಮಂಟಪವನ್ನ ಮೊತ್ತ ಮೊದಲ ಬಾರಿಗೆ ನಮ್ಗೆ ಹೇಳ್ಕೊಟ್ಟವರು ಅಂದ್ರೆ ಬಸವಣ್ಣವರು. ಈಗಲೂ ನಾವು ಅಲ್ಲಿ ಕೂಡಲ ಸಂಘದಲ್ಲಿ ಒಂದು ಬಸವಣ್ಣವರ ಅನುಭವ ಮಂಟಪವನ್ನ ನಾವು ಇನ್ನ ನೋಡ್ಬೋದು. ಈಗ ನಾವು ಅವರ ಅನುಯಾಯಿಗಳಾಗಿ ಅವರ ತತ್ವ ಸಿದ್ಧಾಂತವನ್ನು ಅಳವಡಿಸಿಕೊಂಡು ಇವತ್ತು ನಾವು ಬಸವಣ್ಣವರ ಹಾದಿಯಲ್ಲಿ ನಡೀತಾ ಇದ್ದೀನಿ. ಅದರಿಂದ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ ಮತ್ತು ಈ ಸರ್ಕಾರದ ನಡೆ ನನಗೆ ತುಂಬಾ ಖುಷಿ ಕೊಟ್ಟಿದೆ ಮತ್ತು ಅವರ ಈ ಆದೇಶವನ್ನ ನಾನು ಸ್ವಾಗತಿಸ್ತಾ ಆ ನಮ್ಮ ಸರ್ಕಾರಕ್ಕೆ ನಾನು ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಇವತ್ತು ಬಸವಣ್ಣವರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು, ಏಕೆಂದ್ರೆ ಅವರು ವಚನಗಳ ಮೂಲಕ ನಮಗೆ ತುಂಬಾ ಸಮಾಜಮುಖಿ ಕೆಲಸಗಳನ್ನು ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಮಾಜಮುಖಿ ಕೆಲಸ ಅಂದ್ರೆ ಒಂದು ಜಾತಿ ಪದ್ಧತಿಯನ್ನು ಹೋಗಲಾಡಿಸಿದಿರ್ಬೋದು, ಕಾಯ ಕಾಯಕ ವರ್ಗ ಬಗ್ಗೆ ಯಾವ ರೀತಿಯಾಗಿ ಮಾಡಬೇಕು ಅಂತ ಕಾಯಕ ಕಾಯಕವೇ ಕೈಲಾಸ ಅಂತ ತಿಳಿಸ್ಕೊಟ್ಟವರು. ಮತ್ತೆ ವರ್ಗಗಳ ಮಧ್ಯ ತಾರತಮ್ಯ ಇರೋದನ್ನೆಲ್ಲ ಹೋಗಲಾಡಿಸಿ ನಾವೆಲ್ಲ ಒಂದೇ, ನಾವೆಲ್ಲ ಮನುಷ್ಯರು, ಮನುಷ್ಯ ಮತಕ್ಕೆ ಸೇರಿದವರು ಅಂತ ಹೇಳ್ತಾ ಎಲ್ಲ ಒಂದೇ ಭಾವನೆಯಿಂದ ಸಮಾನತೆಯಿಂದ ನೋಡ್ಕೊಬೇಕು ಅಂತ ಹೇಳ್ಬಿಟ್ಟು ಈ ಜಾತಿ ವರ್ಗಗಳ ವಿರುದ್ಧ ಹೋರಾಡಿ ಮೌಢ್ಯಗಳನ್ನ ಅಂದ್ರೆ ಮೂಢನಂಬಿಕೆಗಳನ್ನ ಹೋಗಲಾಡಿಸಿ ಅವು ಮೂಢನಂಬಿಕೆಯನ್ನ ದೂರ ಮಾಡಿ ನಮಗೆ ಒಂದು ಒಳ್ಳೆ ಸಮಾಜ ಕಟ್ಟಕ್ಕೆ ಹನ್ನೆರಡನೇ ಶತಮಾನದಲ್ಲಿ ನಮಗೆ ಅಡಿಪಾಯ ಕೊಟ್ಟವರು ಬಸವಣ್ಣವರು. ಇವರ ಆ ತತ್ವ ಸಿದ್ಧಾಂತವನ್ನು ಇಟ್ಟುಕೊಂಡು ಇವತ್ತು ನಾವು ಬಾಳ್ತಾ ಇದ್ದೀವಿ. ಅದರಿಂದ ಬಸವಣ್ಣವರ ನೆನೆದು ಅವರನ್ನ ಸಾಂಸ್ಕೃತಿಕ ನಾಯಕ ಎಂದು ಘೋಷಿಸಿ ಅವರನ್ನ ಪೂಜೆ ಪೂಜ್ಯ ಭಾವನೆಯಿಂದ ನೋಡ್ತಾ ಇದ್ದೀವಿ. ಅದಕ್ಕೆ ನನ್ನ ಧನ್ಯವಾದಗಳು. ಮತ್ತೆ ಎಲ್ಲರಿಗೂ ನಾನು ಅಭಿನಂದನೆ ಸಲ್ಲಿಸ್ತಾ ನನ್ನ ಆ, ಆ, ಕಾರ್ಯಕ್ರಮಕ್ಕೆ ಮಾತನಾಡೋಕ್ಕೆ ಅವಕಾಶ ಮಾಡ್ತಾರೆ ಎಲ್ಲರಿಗೂ.